ನಮ್ಮ ದುಗ್ಗನಹಳ್ಳಿ ಗ್ರಾಮದ ಗೌರವಾನ್ವಿತ ಬಂಧುಗಳೇ, ಹೆಣ್ಣು ಕೀಳಲ್ಲ, ಗಂಡು ಮೇಲಲ್ಲ, ಹೆಣ್ಣು ಗಂಡು ಸಮಾನರು. ಇದು ನಮ್ಮ ಭಾವನೆಯಲ್ಲಿ ಯಾವತ್ತು ಬರಬೇಕು, ಮನಸ್ಸಿನಲ್ಲಿ ಬರಬೇಕು. ನೋಡಿ, ಹೆಣ್ಣು ಬೇಡ, ಹೆಣ್ಣು ಬೇಡ, ಹೆಣ್ಣು ಬೇಡ ಅಂತ ಭ್ರೂಣ ಹತ್ಯೆ ಮಾಡ್ತಾ ಇವತ್ತು ಹೆಣ್ಣಿನ ಸಂಖ್ಯೆ ಕಡಿಮೆ ಆಗ್ತಾ ಹೋಗ್ತಾ ಇದೆ, ಗಂಡಿನ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಆದ್ರೆ ಗಂಡು ಉಟ್ಕೊಂಡಿರೋರು ಏನ್ ಮಾಡ್ತಾ ಇದೀವಿ ತಂದೆ ತಾಯಿಗಳಿಗೆ? ಹೆಣ್ಣು ಮಕ್ಕಳಾದ್ರೆ ಓಡೋಡಿ ಬಂದು ನಮ್ಮವ್ವ ಹಸ್ಕಮನ್ಗಳು ಅಂತಲಾರು ಒಂಚೂರು ಫೋನ್ ಮಾಡಿ ವಿಚಾರಿಸ್ತಾರೆ. ಅಲ್ಲ, ಎಲ್ಲಾರು ಹಂಗಲ್ಲ, ಕೆಲವು ಜನಗಳು ಮಾತ್ರ. ಯಾಕೆಂದ್ರೆ ಯಾರೋ ಒಬ್ಬ ವ್ಯಕ್ತಿ ಕೇಳದ್ನಂತೆ ಅವ್ರವ್ವನ್ನ, ಮಗ, ಅಪ್ಪ, ಅವ್ವ, ಅಪ್ಪ ಸತ್ತೋದ್ಮೇಲೆ ನನ್ಗೇನ್ ಕೊಟ್ಟಿದೀಯವ ನೀನು? ದಿನ ಗೇಯ್ತೀನಿ, ನೀನ್ ಕೇಳಿದ್ದೆಲ್ಲ ತಂದು ಕೊಡ್ತೀನಿ, ನನಗೆ ಕೂಲಿ ಕೊಡು ಇನ್ಮೇಲೆ ಅಂತ ಕೇಳದ್ನಂತೆ. ನೋಡಿ, ಎಂಥ ದುರಂತ ಇದು ಅಂದ್ರೆ. ಆಗ ತಾಯಿ ಕೇಳದ್ಲಂತೆ, ಅಪ್ಪ ನಾನ್ ನಿನ್ ಕೂಲಿ ಕೊಡ್ಬೇಕೇನೆಯ, ನಾನ್ ನಿನಗ್ ಸಂಪಾದನೆ ಕೊಡ್ಬೇಕಾ? ನಿನ್ನ ಇರುವಾಗ ಆ ರಕ್ತದೊಳಗೆ ಬಿದ್ದು ಒದ್ದಾಡ್ತಿದ್ನಲ್ ನೋವು, ಆ ನೋವಿಗೆ ಬೆಲೆ ಎಷ್ಟು ಕೊಟ್ಟಿಯಪ್ಪ ಅಂದ್ಲಂತವ್ರವ್ವ. ಆಗ ನಿನಗೆ ಹುಷಾರಿಲ್ದೇ ಇದ್ದಾಗ ಹಗಲು ರಾತ್ರಿ ಆಸ್ಪತ್ರೆ ದೇವಸ್ಥಾನ ಅಂತ ಒತ್ಕೊಂಡು ಸುತ್ತದ್ನಲ್ಲ, ಆ ಸಂಬಳವ ಎಷ್ಟು ಕೊಡ್ತೀಯಪ್ಪ ನನಗೆ? ಹಸ್ಕಂಡ್ ಮಲಗಿದ್ದಾಗ ಅವ್ರಿವ್ರ ಮನೇಲಿ ಭಿಕ್ಷೆ ಮಾಡಿ ನಿನಗಂತೂ ತನ್ನ ತಂದು ತಿನ್ಸದ್ನಲ್ಲ, ಅದಕ್ಕೆ ಎಷ್ಟು ಕೊಡ್ತೀಯಪ್ಪ ಅದು ದುಡ್ಡ ನೀನು? ಮೊನ್ನೆ ಮದುವೆ ಮಾಡಿದ್ನಲ್ಲಪ್ಪ ಈಗ ಸ್ವಲ್ಪ ದಿನದಲ್ಲಿ, ಸಾಲ ಸೋಲ ಮಾಡಿ ನೀನ್ ನನ್ಗೇನು ಆಗುದಿಲ್ಲ, ನಂತ ದುಡ್ಡಿಲ್ಲ, ಮಾಡಿದ್ರೆ ಮಾಡು ಬಿಟ್ರೆ ಬಿಡು ಅಂದಿಯಲ್ಲ, ಆ ಮದುವೆ ಮಾಡಿದಂತ ಸಾಲವ ನಾನು ಕೂಲಿ ಮಾಡಿ ತೀರಿಸ್ತಾ ಇದ್ದೀನಲ್ಲ ಮಗನೇ, ನನಗೆಲ್ಲಿ ಕೊಡ್ತೀಯ ಸಂಬಳ ನೀನು? ನಿನ್ನ ಹೆಂಡತಿ ಹೆರಿಗೆಗೆ ಆಸ್ಪತ್ರೆಗೆ ಸೇರಿಸಿದಾಗ ನಿನ್ನ ಹತ್ರ ದುಡ್ಡಿಲ್ಲ, ಕುಡಿದು ಒದ್ದಾಡ್ತಿದ್ದೆ, ನಾನು ಯಾರ ಹತ್ರನೋ ಹೋಗಿ ನನ್ನ ಕಿವಿಲಿರು ಓಲೆನ ಅಡೆ ಮಾಡ್ಬಿಟ್ಟು ದುಡ್ಡು ಇಸ್ಕೊಂಡ್ಬಂದ್ ಕೊಟ್ನಲ್ಲ, ಅದಕ್ಕೆ ಅಲ್ಲಿ ಕೊಡ್ತೀಯಪ್ಪ ನೀನು? ಅವ್ವಾ, ತಾಯಿ ತಂದೆಯರ ಬಳಿ ಯಾವತ್ತೂ ನನಗ್ ಸಾ ನನಗ್ ದುಡ್ಡು ಕೊಡ್ಬೇಕು ನೀವು, ನನಗೆ ಏನ್ ಮಾಡಿದ್ದೀರಿ ಅಂತ ಯಾವತ್ತೂ ಕೇಳಬೇಡಿ. ತಂದೆ ತಾಯಿಗಳು ಏನ್ ಮಾಡಿದ್ದೀರಿ ಅಂತ ಕೇಳಿದ್ರೆ ಅವರಂತ ಮೂರ್ಖರು ಜಗತ್ತಲ್ಲಿಲ್ಲ. ನೀವೇನ್ ಮಾಡ್ತಾ ಇದ್ದೀರಿ ತಂದೆ ತಾಯಿಗಳಿಗೆ? ಏನ್ ಮಾಡ್ತಾ ಇದ್ದೀರಿ? ಅಪ್ಪ ಅವನಿಗೆ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ದೀರಾ? ಹೊಟ್ಟೆ ತುಂಬಾ ಊಟ ಹಾಕ್ತಾ ಇದ್ದೀರಾ? ಯಾವುದು ಇಲ್ವಲ್ಲ. ಆದ್ರೆ ತಂದೆ ತಾಯಿಗಳು ಮನೆಯಲ್ಲಿ ಸುಖವಾಗಿ ಸಂತೋಷವಾಗಿ ಯಾವ ಮನೆಯಲ್ಲಿ ಇರ್ತಾರೋ ಅವನೇ ಶ್ರೀಮಂತ, ಅವನೇ ನಿಜವಾದ ಮಗ. ಯಾವ ಮನೆಯಲ್ಲಿ ತಂದೆ ತಾಯಿಗಳು ಇರಕ್ಕಾಗ್ದೇನೆ ನನ್ ಕೈಲಿ ಆಯ್ತಾ ಇಲ್ಲ ಮಗನೇ, ನಾನು ಎಲ್ಲಾರು ಹೊಟ್ಟೋಯ್ತೀನಿ ಅಂತ ಹೊಟ್ಟೋಯ್ತಾರಲ್ಲ, ಆ ಮನೆ ನರಕ. ದಾರಿಲಿ ಸುಮಾರು ಜನ ಇವತ್ತು ಬೆಳಗ್ಗೆ ಬರುವಾಗ ನಾನೊಂದು ಬೇಕ್ರಿಲಿ ತಿಂಡಿ ತಗೊಳ್ತಾ ಇದ್ದೆ ಅಣ್ಣ, ಒಂದ್ ಅಜ್ಜಿ ಬಂದು ಏನು ಕೇಳಲಿಲ್ಲ ನನ್ನ, ಅಪ್ಪ ನಿನ್ ಕಾಲಿಗೆ ಬೀಳ್ತೀನಿ, ಒಂದು ಒಂದ್ ಬ್ರೆಡ್ ಕೊಡ್ಸ್ಬಿಡು ಮಗನೇ ಅಂತ ಅಂದ್ಲು.
ನಾನು ಅವ್ವ ತಿನ್ನು, ಒಂದ್ ಸಾಕೋ ಎರಡು ಬೇಕು, ನನ್ಗೊಂದ್ ಕೊಡಪ್ಪ, ನನ್ ಮೊಮ್ಮ ನನ್ ಮೊಮ್ಮಗ ಒಂದ್ ಚಿಕ್ಕದದೆ ಕಣಪ್ಪ, ಅದಕ್ಕೊಂದ್ ತಕೊ ಹೋಯ್ತೀನಿ ಅಂತ. ನೋಡಿ ಆ ತಾಯಿ ಪ್ರೀತಿ ಎಷ್ಟದೆ ನೋಡ್ರಪ್ಪ. ಯಾರೋ ಒಬ್ಬ ಹೇಳ್ತಿದ್ದ ಬರುವಾಗ ನೆನ್ನೆ ದಿನ ಒಂದ್ ಪ್ರೋಗ್ರಾಮ್ ಮಾಡ್ತಾವನಿ, ಅವ್ವ ಅಪ್ಪನ್ ಬಿಟ್ರೆ ಇನ್ನೇನು ಇಲ್ವಾ ನಿನಗೆ, ಬರೀ ಅವ್ರ ಬಗ್ಗೆ ಹೇಳ್ತೀಯಲ್ಲ, ಅವ್ವ ಅಪ್ಪ ಇದ್ರಿರ್ತಾರೆ ಹೋದ್ರು ಹೋಯ್ತಾರೆ ಬಿಡು ಅಂತಿದ್ದ. ಯಾರೋ ಹಿಡ್ಕೊಂಡ್ ತಲೆ ತಲೆ ಮೇಲೆ ಪಟಾಪಟ್ ನೋಡ್ದ ಪಾಪ ಪುಣ್ಯಾತ್ಮ ಅವನ್ಗೆ. ಅವ್ವ ಅಣ್ಣ, ದೇವರುಗಳ ದೇವಸ್ಥಾನದಲ್ಲಿ ನೀವು ಅಭಿಷೇಕ ಮಾಡಿಸಿ ಅವಳಿಗೆ ಸೀರೆ ಉಡ್ಸಿ ಬೇಡ ಅಂತ ಯಾರು ಹೇಳೋದಿಲ್ಲ. ಆದ್ರೆ ಅಪ್ಪ ಅವನು ಮೊದಲು ಸೀರೆ ಉಡ್ಸ್ಬಿಟ್ಟು ಅವಳಿಗಂತೂ ತನ್ನ ಹಾಕ್ಬಿಟ್ಟು ಆಮೇಲೆ ನೀವು ಅವ್ರಿಗೋಗಿ ದೇವಸ್ಥಾನದಲ್ಲಿ ಎಷ್ಟಾರ ಬಿದ್ದು ಬೇಡ್ರಪ್ಪ. ಅದಕ್ಕೆ ಒಬ್ಬ ಕವಿಗಳು ಬರೀತಾರೆ, ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ. ಹೆಣ್ಣು ಮಕ್ಳು ಇರ್ಬೇಕು, ಅವ್ರಿಲ್ಲ ಅಂದ್ರೆ ಪ್ರಪಂಚವೇ ಇಲ್ಲ. ಆ ಒಂದು ಗೀತೆಯನ್ನು ಕೇಳೋಣ. ಹೆಣ್ಣು ಇರಲವ್ವ ಮನೆಗೊಂದ್ ಮನೆಗೊಂದ್ ಹೆಣ್ಣಿರಬೇಕವ್ವ. ಅವ್ವ ಅವ್ವ ಹೆಣ್ಣು ಇರಲವ್ವ ಮನೆಗೊಂದೆಣ್ಣಿರಬೇಕವ್ವ. ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ. ಎತ್ತ ತಾಯಿಗೆ ಮೋಕ್ಷ ದೊರಕಲು, ಎತ್ತ ತಂದೆಗೆ ಮೋಕ್ಷ ದೊರಕಲು ಹೆಣ್ಣಿರಬೇಕವ್ವ, ಮನೆಗೊಂದು ಹೆಣ್ಣಿರಬೇಕವ್ವ. ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ. ಅವ್ವ ಅವ್ವ. ಹೆಣ್ಣು ಹುಟ್ಟಿತೆಂದು ಕಣ್ಣೀರ ಇಡಬ್ಯಾಡ, ಗಂಡು ಹುಟ್ಟಿತೆಂದು ಕತ್ತಲ್ಲಿ ಮೆರಿಬ್ಯಾಡ.
ಹೆಣ್ಣು ಹುಟ್ಟಿತೆಂದು ಕಣ್ಣೀರ ಇಡಬ್ಯಾಡ, ಗಂಡು ಹುಟ್ಟಿತೆಂದು ಗತ್ತಲ್ಲಿ ಮೆರಿಬ್ಯಾಡ. ಹೆಣ್ಣು ಗಂಡಿನ ಕತೆಯ ಹೇಳುವೆ ಆಲಿಸಿ ಕೇಳುವ, ನೀನು ಆಲಿಸಿ ಕೇಳುವ. ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ, ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ. ಹುಟ್ಟಿದ ಮನೆಯ ಕೀರ್ತಿಯ ಉಳಿಸಿ ತಂಗ್ಯವ್ವ ಅಕ್ಕ, ಹುಟ್ಟಿದ ಮನೆಯ ಕೀರ್ತಿಯ ಉಳಿಸಿ, ಮೆಟ್ಟಿದ ಮನೆಯ ಜ್ಯೋತಿಯ ಬೆಳಗಿಸಿ, ತಣ್ಣಗಿರಲೆಂದು ಹಾಲುಂಡ ತವರು, ತಣ್ಣಗಿರಲೆಂದು ಹಾಲುಂಡ ತವರು, ಬಣ್ಣಿಸಿ ಹಾಡುವಳು ಅವಳು ಎಂದೆಂದು ನೆನೆಯುವಳು, ಬಣ್ಣಿಸಿ ಹಾಡುವಳು ಅವಳು ಎಂದೆಂದು ನೆನೆಯುವಳು. ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ, ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ. ಕೂಲಿ ಕಂಬಳ ಮಾಡಿ ಸಾಕಿದರೇನು, ಹೆಂಡತಿ ಕೈಗೊಂಬೆ ಆದನು ಮಗನು. ಅಣ್ಣಯ್ಯ ಎತ್ತವರ ಎಂದು ಮರಿಬ್ಯಾಡ.
ಕೂಲಿ ಕಂಬಳ ಮಾಡಿ ಸಾಕಿದರೇನು, ಹೆಂಡತಿ ಕೈಗೊಂಬೆ ಆದನು ಮಗನು, ಬೀದಿ ನಾಯಂತೆ ಆಡಿಸುತ್ತಿಹನು, ನಿನ್ನ ಬೀದಿ ನಾಯಂತೆ ಅಟ್ಟಾಡಿಸುವನು. ಕೆಟ್ಟ ಮಾತಾಡಿ ನಿನ್ನ ಕೊಲ್ಲುವ ಮಗನವ್ವ, ಕೆಟ್ಟ ಮಾತಾಡಿ ನಿನ್ನ ಕೊಲ್ಲುವ ಮಗನವ್ವ. ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ, ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ. ತಾಯಿ ಸತ್ತ ಸುದ್ದಿ ಕೇಳಿದ ಮಗಳು ತಾನೆತ್ತ ಮಕ್ಕಳ ಬಿಟ್ಟು ಬರುವಳು. ತಾಯಿ ಸತ್ತ ಸುದ್ದಿ ಕೇಳಿದ ಮಗಳು ತಂದೆ ಸತ್ತ ಸುದ್ದಿಯ ಕೇಳಿದ ಆ ಮಗಳು ತಾನೆತ್ತ ಮಕ್ಕಳ ಬಿಟ್ಟು ಬರುವಳು. ದಿಕ್ಕು ಕಾಣದೆ ತಾಯಿಯ ಬಳಿಯಲ್ಲಿ ಕಣ್ಣೀರ ಹಾಕುವಳು, ಅವಳೇ ಪ್ರೀತಿಯ ಮಗಳವ್ವ. ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ. ಎತ್ತ ತಾಯಿಗೆ ಮೋಕ್ಷ ದೊರಕಲು, ಎತ್ತ ತಂದೆಗೆ ಪ್ರೀತಿ ದೊರಕಲು ಹೆಣ್ಣಿರಬೇಕವ್ವ, ಮನೆಗೊಂದು ಹೆಣ್ಣಿರಬೇಕವ್ವ. ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ. ಅವ್ವ ಅವ್ವ ನೀನೇ ನಮ್ಮ ಪಾಲಿನ ದೇವರು.